ಬರೆಯುವುದರ ಮೂಲಕ, ಒಂಬತ್ತು ಜನ ಬರೆಯುವುದರ ಮೂಲಕ ಉದ್ಘಾಟನೆಯನ್ನ ಮಾಡಿದಂಥವರು. ಇವತ್ತು ಇದನ್ನ ಪ್ರಥಮ ಹಂತದ
ಹಾಯ್ ನಮಸ್ಕಾರ ಮಾತೆರೆಗ್ಲ, Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ಕಾಂಡೆಡ್ದಿಂಚಿ ವಿಡಿಯೋನ ಶುರು ಮಲ್ತೊಂದುಲ್ಲೆ ಯಾನ್. ಇನಿ ಕಾಂಡೆ ಪಿದಯಿ ಲಕ್ಕೊಂದು ಬರ್ನಗನೆ ಇಡೀ ಪಿದಯ್ಡ್ ಮನ್ ಮೈಂದಡ್ ಮುರ್ಕೊದುಂಡು. ಮೈಂದ್ ಪಂಡ ಇನಿ ತೊಂತೆ ಮೈಂದಂತೆ ಜಾಸ್ತಿ ಇಂದ್ ಪನೊಲಿ. ಅಂಚ ಗಂಟೆ ಅಂತೂ ಆಜರೆ ಆಯಿನಿ, ಆಜರೆ ಗಂಟೆಗ್ ಮೈಂದ್ ತೂಲೆ ನನಲ ನೆರ್ದ್ ಜಾಸ್ತಿ ಆಪುಂಡು. ನಮ್ಮ ಎನ್ನುವ ಮೈಂದ್ ಇಂಚ ಪಂದ್, ಈ ಮೈಂದ್ಡ್ ದಾಲ ಚಳಿ ಪನ್ಪಿನ ಇಜ್ಜಿ. ಮೈಂದ್ ಇಂಚ ಜಾಸ್ತಿ ಪಂಡ ನಮ ಅಲ್ಪ ಜಾಸ್ತಿ ಮರಕುಲುಲ್ಲ, ಪ್ರತಿ ಒಂಜಿ ಮರಕುಲೆಡ್ದ್ ಬಿಡುಗಡೆ ಆಪಿನ ಆಕ್ಸಿಜನ್ ಡ್ ನಮಕ್ ಈ ಒಂಜಿ ಮೈಂದ್ ಇಂಚ ಬರ್ಪಿನಿ. ಅಂಚ ಹಳ್ಳಿದ ಪರಿಸರ, ಹಳ್ಳಿದ ವಾತಾವರಣ, ಹಳ್ಳಿದ ಶುದ್ಧ ಗಾಳಿ ಅಂತು ನಮ್ಮ ಹೆಲ್ತ್ ಗ್ ಬಾರಿ ಎಡ್ಡೆ ಇಂದ್ ಪನ್ಪೆರ್.
ಇನಿತಾತ್ ಮೈಂದ್ ಏಪಲ ಇಜ್ಜಂದ್ ಇತ್ತೆ ಗಂಟೆ ಆಜಿ ಮುಕ್ಕಾಲ್ ಆಯಿನಿ. ಆಜಿ ಮುಕ್ಕಾಲ್ಗ್ ಮೈಂದ್ ಎಂಚ ಉಂಡು, ಅವ್ಲು ಫುಲ್ಲು ದಾಲ ತೋಜುಜಿ, ಗುಡ್ಡೆನೆ ತೋಜುಜಿ. ಆ ನಮ್ನಿ ಮೈಂದ್ ಆತುಂಡು. ಮೂಲು ಪಂದತ್ತು ಅವ್ಲು ಇಲ್ಲದ ಪಿರವುಡ್ಲ ಅಂಚನೆ ಫುಲ್ಲು ದಾಲ ಪಂಡ ದಾಲ ತೋಜುಜಿ. ಚಳಿ ಆಂಡಲ ಆತ್ ಇಜ್ಜಿ, ಬಟ್ ಮೈಂದ್ ಮಸ್ತ್.
ಇನಿ ತಿಂಡಿ ಯಾನ್ ಚಪಾತಿ ಮಲ್ದೆ. ಚಪಾತಿ ಮಲ್ಪಂದೆ ಮಸ್ತ್ ದಿನ ಆಂಡ್, ಅಂಚ ಚಪಾತಿ ಇನಿ ಮಲ್ತಿನಿ ಯಾನ್ ತಿಂಡಿ. ಏಪಲ ದೋಸೆ ದೋಸೆ ಅಂದ್ ಏನ ದೋಸೆ ದೋಸೆ ತಿನ್ಪಿನಿಂದ್ ಇನಿ ಚಪಾತಿ ಮಲ್ತಿನಿ. ಅಂಚ ಚಾಲ ಬೊಕ ಸಾನಿಧ್ಯಗ್ ಪೇರ್ ಬೆಚ್ಚ ದೀತೆ ಯಾನ್, ಪೇರ್ ಬೆಚ್ಚ ಆಂಡ್. ಅಲ್ಲೆಲ್ಲ ರೆಡಿ ಮಲ್ಪೊಡು. ಅಲೆಗ್ ಇತ್ತೆ ಎಕ್ಸಾಮ್ಲ ಸುರು ಆತುಂಡು, ಅಂಚಾದ್ ಎಕ್ಸಾಮ್ದ ಅಲೆಗ್ ಪ್ರಿಪೇರ್ಲ ಮಲ್ತುದು ಪೂರ ಆವೊಡು. ಅಂಚ ಇನಿ ಕಾಂಡೆದ ಕ್ಲೈಮೇಟ್ ತೂಲೆ ಎಂಚ ಉಂಡು ಪಂದ್. ಚಪಾತಿ ದೊಟ್ಟುಗು ಕಾಡೆ ಬಯ್ಯಡ್ ಒರಿದಿತ್ತಿನಂಚಿನಂತೆ ಚಿಕನ್ ಗ್ರೇವಿಲ ಇತ್ತುಂಡು. ಅಂಚ ಚಿಕನ್ ಗ್ರೇವಿ ಒಂಜಿ ರಡ್ಡ್ ದಿನ ಬೈದುಂಡು ಎಂಕಲೆಗ್. ಅಂಚ ನನಲ ಒಂಚೂರು ಇತ್ತುಂಡು ಮಧ್ಯಾಹ್ನ ಮುಟ್ಟಗ ಎಂಕ್ ಬರ್ಪುಂಡು. ಆಂಡ ಮಧ್ಯಾಹ್ನ ಇನಿ ಇಜ್ಜಿ, ಒಂಜಿ ದೇವಸ್ಥಾನ ಪೋರುಂಡು. ಅವು ದೇವಸ್ಥಾನಗ್ ಪನ್ಪೆ ಯಾನ್ ನಿಕಲೆಗ್ ಈ ವಿಡಿಯೋಡು. ಅಂಚ ಚಪಾತಿ ದೊಟ್ಟುಗು ಚಿಕನ್ ಗ್ರೇವಿ ಯಾನ್ ಗೆತೊಂಡೆ, ಬಾರಿ ಲಾಯ್ಕ್ ಆಪುಂಡು ಇಂಚ ಚಪಾತಿ ದೊಟ್ಟುಗು ತಿನರೆಗ್.
ಅಂಚ ಬೆಂದೂರ್ಲೆ ಬೆಚ್ಚ ದೀತೆ ಯಾನ್. ಬೆಂದೂರು ಬೆಚ್ಚ ಮಲ್ತುದು ಮೀದ್ ಬೊಕ ರೆಡಿ ಆವೊಡು.
ಇನಿ ಫೆಬ್ರವರಿ ನಾಲ್ ಇನಿ ಮಾರಿಗುಡಿ ಪೋರನು ಕಾಪುದ ಮಾರಿಗುಡಿ ಇಟ್ಟು ಇನಿ ಚಂಡಿಕಾಯಾಗ ನಮ್ಮ ಮೊರಣಿ ನವದುರ್ಗ ಲೇಖನ ಪುಸ್ತಕ ಬರೆತ ಅಗಲಿ ಮಾತ ಫೋನ್ ಮಲ್ಪೇರು ಇನಿತ ದಿನಕ್ ಬರ್ಪರ ಏನಂದು ಕೇಂದ್ ಬರೆ ಪನ್ಪೆರ್. ಅಂಚ ಯಾನ್ ಬರ್ಪೆ ಬಂತೆ. ಅಂಚ ದಿನಿ ಪೋಡಿತ್ತೆ. ಗಂಟೆ ಇತ್ತೆ ಒರ್ಮಾಂಡ್ ಗಂಟೆ ಒರ್ಮಾಂಡ್. ಸಾನ್ನಿಧ್ಯನ ಸ್ಕೂಲುಗು ಕಡಪುಡೋಡು ಇಲ್ಲದೆಲ್ಲ ಮಲ್ಪೊಡು. ಅಂಚ ಮಲ್ಪನಾಗ ಅಂತೆ ಲೇಟ್ ಆಪುಂಡಿತ್ತೆ. ದುವಿನ್ಲ ಲೆತ್ತೊಂದು ಪೋಪುಜಿ, ಯಾನ್ ಬಾಲ್ವಾಡಿ ಬುಡ್ದು ಪೋಪಿನಿ. ಯಾನ್ ಲೆತ್ತೊಂದು ಪೋಂಡ ಆಯ್ಗ್ ಸಾಕಾಪುಂಡು ಬೊಕ ಪೋಯಿನಲ್ಪ ಎಂಕ್ ಸಾಕಾಪುಂಡು ಸಾಕಾಪುಂಡು ಪನ್ಪೆ. ಅಂಚ ಸಾಕಾಪುಂಡು ಸಾಕಾಪುಂಡು ಪನ್ಪಿನ ಜೋಕ್ಲೆನ್ ಬಾಲ್ವಾಡಿಡ್ ಬುಡ್ಕ ಬಂದು ಅಂಚ ಕುಲ್ಲಡು ಬಾಲ್ವಾಡಿಡ್. ಅಂಚ ಯಾನ್ ಒರ್ತೆ ಪೋದು ಬರ್ಪೆ ಬಂದು ಪಿದಾಡಿ ಯಾನ್ ಮಾರಿಗುಡಿಕ್ ಪೋರೆಗ್ ಕಾಪುಗು. ಅಂಚ ಈ ಸೀರೆ ತುತ್ತೀನಿ. ಒಂದು ಸೀರೆ ಏನನ್ನಾಗ ಒಂತೆ ನೆತ್ತ ಅರುವಂತೆ ಕುದ್ದಿ ಆಯ್ತು. ಅಂಚ ಅದು ಈತ ಬರ್ಪು ಬೆಳ್ಮಣ್ ಮುಟ್ಟ ಸ್ಕೂಟಿಡ್ ಪೋದು ಬೊಕ ಅಲ್ತರ್ದು ಬಸ್ಸಿಡ್ ಪೋಪಿನಿಂದ ಅಂಚ ಎನ್ನುದೆ. ಪ್ರವೀಣ್ನ ಬಾಲ್ವಾಡಿಗೆ ರೆಡಿ ಮಲ್ದೆ. ಅಂಚ ಇನಿ ಹಣ್ಣು ಕಾಯಿಲ ಪತೊಂದೆ. ಇನಿ ಒಂಜಿ ಚಂಡಿಕಾಯಿಗದ ಲೆಕ್ಕೊಡು ಒಂಜಿ ಹಣ್ಣು ಕಾಯಿ ಮಲ್ಪುಗ ಬಂದು. ಅರೆ ಬೊಕ ಕೇಪುಲ ಪೂ ಪತೊಂದೆ ಬೊಕ ಪರ್ಂದುಲ ಅಗರಬತ್ತಿಲ ಅವ್ಲು ಗೆತೊಂತೆ ಬಂದು. ಇತೊರ್ತು ಮಾರಿಗುಡಿಗ್ ಪೋನಾಗ ಧ್ರುವಿ ಎನ್ನೊಟ್ಟು ಬೈದೆ. ಪೊಯ್ಸಲೆಲ್ಲ ಬರ್ನಾಗ ಒಟ್ಟಿಗೆ ಪೋತೀನಿ ಎಂಕುಲು. ಅಂಚಾದ್ ಇನಿ ಯಾನ್ ಒರ್ತೆ ಪೋಪಿನಿ. ಇನಿ ಪನ್ನಗ ಅವ್ಲು ಪೂಜೆ ಇತ್ತನ ಬೊಕ ಜೋಕುಲ್ನ ಗೊತ್ತುಂಡು ಒಡೆಲ್ಲ ಪೋನಾಗ ಜಾಸ್ತಿ ಬಾಜಲ ಆಪಿನಿ, ಜೋಕುಲೆ ಪಡ್ಕೆ ಬರ್ಪಿನಿ ಪಿನಿ ಒಂದು ಕಿರಿಕಿರಿ ಆಪುಂಡು. ಐಕೋಸ್ಕರ ಬಾಲ್ವಾಡಿಡ್ ಕುಲ್ಲಡ್ ಬೊಕ ಒಂತೆ ಆಯ್ಗ ಲೈಟೆಡ್ ಅಂತೆ ಸಿತ ಉಂಡು, ಜ್ವರತ ಲಕ್ಷಣ ಉಂಡು. ಐಕ್ ಮರ್ದ್ ಪೂರ ಕೊರ್ದು ರೆಡಿ ಮಲ್ದೆ ಆಯ್ನ. ಅಂಚೆತೆ ಪೋದು ಬರ್ಪೆ. ಲೇಟ್ ಆಂಡ್, ಗಂಟೆ ಒರ್ಂಬ ಮುಕ್ಕಾಲ್ ಆಂಡ್. ಇತ್ತೆ ಗೊತ್ತುಜಿ ಏತ್ ಗಂಟೆ ಪೋದು ಮುಟ್ಟುವೆ. ಪೂಜೆ ತೊರ್ತು ಸ್ಟಾರ್ಟ್ ಆವು ಚಂಡಿಕಾಯಗದ. ಅಂಚೆ ಯಾನ್ ಪೋದು ಬರ್ಪೆ. ಇಜ್ಜಿ ಜ್ವರ ಇಜ್ಜಿ ಇಜ್ಜಿ ಜ್ವರ ದಾಲ ಇಜ್ಜಿ ಅವೇ.
ಬೆಳ್ಮಣ್ಗ್ ಬತ್ತುದು ಉಂತುನಗನೆ ಕಾರ್ಲರ್ದ್ ಉಡುಪಿ ಪೋಪಿನ ಡೈರೆಕ್ಟ್ ಬಸ್ ಎಂಕ್ ತಿಕ್ಕುಂಡು. ಅಂಚ ಯಾನ್ ಇತ್ತೆ ಅವು ಬಸ್ಸುಡು ಕುಲ್ದೆ. ಯಾನ್ ಮಂಚಕಲ್ಲ್ ಪೋದು ಬೊಕ ಅಲ್ತರ್ದ್ ಕಾಪುದ ಬಸ್ ಎಂಕ್ ತಿಕ್ಕುಂಡು ಪಂದ್ ಯಾನ್ ಮಂಚಕಲ್ಲ್ಡೆ ಜತ್ತಿನಿ ಟಿಕೆಟ್ ಮಲ್ತುದು. ತೂವರೆ ಪೋನಗ ಮೂಲು ಅಂಗಡಿದಕಲ್ಡ ಕೇನ್ನ ಪಂಡೆರ್ ಅರ್ಧ ಗಂಟೆ ಉಂಡು ನನಲ ಕಾಪುದ ಬಸ್ ಬರ್ರೆ ಪಂಡೆರ್. ಐಕ್ ಯಾನ್ ಏನ ಮಲ್ತೆ ಕುಡ ನೆಕ್ಸ್ಟ್ ಒಂಜಿ ಉಡುಪಿ ಪೋಪಿನ ಬಸ್ ತಿಕ್ಕುಂಡು. ಕಟ್ಪಾಡಿಡ್ ಜತ್ತುದು ಐಡ್ ಬೊಕ ಅಲ್ತರ್ದ್ ಕಾಪುದ ಬಸ್ ಮಿತ್ತರೊಂದು ಪೋಪೆ ಪಂದ್ ಎನ್ನುದು ಈ ಬಸ್ಸುಡು ಕೂಡ ಕುಲ್ಲಿಯೆ. ಫೈನಲಿ ಯಾನ್ ಕಾಪು ಮಾರಿಯಮ್ಮನಡೆ ಬತ್ತ್ ಮುಟಿಯೆ. ಹೈವೇಡ್ ಉಂತವೆರ್, ಹೈವೇಡ್ದ್ ಒಂಜಿ ಕಿಲೋಮೀಟರ್ ನಡತೊಂದು ಬರೆ ತಿಕ್ಕುಂಡು. ದಾಯೆ ಪನ್ನಗ ಇನಿ ಮಹಾಚಂಡಿಕಾ ಯಾಗ ಅಂಚಾದ್ ಮೂಲು ಭಕ್ತಾಭಿಮಾನಿಲೆಗ್ ಮಾತ ಬತ್ತಿನಗಲೆಗ್ ಪಾರ್ಕಿಂಗ್ ದ ವ್ಯವಸ್ಥೆ ಆವಡ್ ಐಕೋಸ್ಕರ. ಅಂಚ ಬತ್ತುದಾಯಿ ಬೊಕ್ಕ ಯಾನ್ ಮೂಲು ಬರ್ನಾನೆ ಹಣ್ಣು ಕಾಯಿ ಕಂದಿನೇಟ್ ಒಂಜಿ ಲಾಯ್ಕ್ ಆಂಡ್. ಅಂಚ ಜನಲಂತೂ ಮಸ್ತ್ ಉಲ್ಲೆರ್. ನವಚಂಡಿ ಮಹಾಚಂಡಿಕಾ ಯಾಗ ಆತುಂಡು, ಬೇಗಡೆ ಆತುಂಡು. ಅಂಚ ಮೂಲು ಸಂ ಸಭಾ ಕಾರ್ಯಕ್ರಮ ಆವೊಂದಿತ್ತುಂಡು. ನಮ ಪೋಯಿನಕ್ಲೆಗ್ ಈ ಒಂಜಿ ಪಾಲೆದ ಇರೆತ ತಟ್ಟೆಲ ಐಟ್ ಅಕ್ಷತೆಲ ಒಂಜಿ ಸೇವಂತಿಲ ಪಾಡ್ದ್ ಕೊರ್ಪೆರ್. ನಮ ಉಂದೆನ್ ಮಂಗಳಾರತಿ ಮಹಾಚಂಡಿಕಾ ಯಾಗದ ಲಾಸ್ಟ್ ಮಂಗಳಾರತಿ ಆನಗ ಉಂದೆನ್ ಕೊರೊಡು ಅಗಲೆಗ್. ಅಂಚ ಅವೆನ್ ಪತೊಂದು ಬೊಕ ಯಾನ್ ಅವ್ಲು ಉಂತೊಂಬಿನ್ ಬೊರ್ಚಿ ಪಂದ್ ಯಾನ್ ಮಾರಿಗುಡಿತ ಉಲಯಿ ಪೋಯೆ. ಮಾರಿಗುಡಿತ ಉಲಯಿ ಪೋನಗ ಅಂತೂ ನಿಗುಲು ತೂನಗನೆ ಗೊತ್ತಾವು ನಿಕ್ಲೆಗ್ ಮಾರಿಗುಡಿಟ್ ನವ ವಿಧದ ಡಿಸೈನ್ ಮಲ್ದೆರ್. ಮೂಲು ಬಾರಿ ಶೋಕುಂಡು ಒಂಜೊಂಜಿ ನಮ್ದ ಡಿಸೈನ್ ನವ ವಿಧದ ಡಿಸೈನ್. ಐಟ್ ಒಂಜಿ ಶಿಲೆನ್ಲ ದೀತೆರ್ ನೆಟ್ಟ್ ಅಪ್ಪೆನ ಗದ್ದಿಗೆಡ್ ಕನತುದು ಕುಲ್ಲಾರೆಗ್. ಅಂಚ ಮಾರಿಯಮ್ಮನ ಒಂಜಿ ಮಾರಿಗುಡಿ ಒಂತೆ ಹದೋಟಾಂಡಲ ಬಾರಿ ಲಾಯ್ಕ್ ಆವೊಂದುಂಡು ಬೇಲೆ. ಅಂತು ಮೂಲು ಬತ್ತುದು ನಮ ತೂನಗನೆ ಗೊತ್ತಾಪುಂಡು ಪ್ರತಿ ಒಂಜಿ ಡಿಸೈನ್ ಏತ್ ಶೋಕು ಮರತ ಕೆತ್ತನೆಲು ಬಾರಿ ಲಾಯ್ಕ್ ಮಲ್ದೆರ್. ನನಲ ಒಂತೆ ಕೆಲಸ ಆವರೆ ಉಂಡು. ಬ್ರಹ್ಮಕಲಶಗ್ ನನಲ ಒಂಜಿ ತಿಂಗೊಲು ಉಂಡು. ಅದ ಮುಟ ನನಲ ಒಂತೆ ಕೆಲಸ ಮಲ್ತೊಂದು ಬರ ಬರ್ಪೆರ್ ಅಗುಲು. ಅಂಚ ಉಂದು ಬಾಕಿಲ್ಲ ತೂಲೆ ಬೊಳ್ಳಿದ ಇಂಚ ಬಾರಿ ಲಾಯ್ಕ್ ಉಂಡು. ಜನಲ ಮಸ್ತ್ ಬರೊಂದಿತ್ತೆರ್, ಒಂಜಿ ರಡ್ಡ್ ಮೂಜಿ ಸಾವಿರ ಜನ ಆವು ಆತ್ ಜನಲ ಬರೊಂದಿತ್ತೆರ್. ಅಂಚ ನವದುರ್ಗಾ ಲೇಖನ ಯಜ್ಞದ ಪುಸ್ತಕ ಬರೆತಿನಕುಲು ಹೆಚ್ಚಿ ಜನ ಉಲ್ಲೆರ್ ಮೂಲು. ದಾಯೆ ಪನ್ನಗ ಅಗುಲೇ ಪ್ರತಿ ಒಂಜಿ ಜನಕುಲ ಫೋನ್ ಮಲ್ತುದು ಪನ್ಪೆರ್. ಅವೊಂಜಿ ಎಡ್ಡೆ ವ್ಯವಸ್ಥೆ ಮುಲ್ತ. ಪ್ರತಿ ಒಂಜಿ ಜನಕುಲ ಇನಿತ ದಿನ ಮಹಾಚಂಡಿಕಾ ಯಾಗ ಉಂಡು ಬಲೆ ಇಂದ್ ಫೋನ್ ಮಲ್ತ್ ಪನ್ಪೆರ್. ಬರ್ರೆ ಆಪಿನಗಲ್ನ ಪುದರ್ ಬರೆದೀಪೆರ್. ಬತ್ತಿನಗಲೆಗ್ ಮುಲ್ಪ ಯಜ್ಞ ಪ್ರಸಾದದ ವಿತರಣೆ ಉಂಡು. ಅವೆನ್ಲ ಮಾತೆರೆಗ್ಲ ಕೊರ್ಪೆರ್. ಅಂಚ ಒಂಜಿ ರೂಪಾಯಿ ಒಯ್ತಲ ಚೀಟಿ ಮಲ್ಪರೆ ಇಜ್ಜಿ. ಈ ಒಂಜಿ ಯಜ್ಞ ಪ್ರಸಾದದ ನಮ್ಮ ಬರೆತಿನಗಲೆಗ್ ಫ್ರೀಯೇ ಕೊರ್ಪೆರ್. ಪಾಲೆದ ಇರೆನ್ ನಮ ಕೊರುಂಡಾಂಡ ಅಕುಲು ನಮ ಕೈಟ್ ಪ್ರಸಾದ ಕೊರ್ಪೆರ್. ಮುಲ್ತ ಪೂಜೆ ಆದ್ ಪ್ರಸಾದ ಗೆತೊಂದು ಐಡ್ ಬೊಕ್ಕ ಯಾನ್ ವನಸುದಡೆಗ್ ಪೋಯೆ. ವನಸುದವುಲು ಎಂತು ಮಸ್ತ್ ರಶ್ ಜನಕುಲು ಬೇಗೊಡೆ ಸಾಲ್ ಸಾಲ್ ಉಂತುದೆರ್. ಯಾನ್ ಒರ್ತೆ ಬರ್ರೆ ಪೋದು ಎಂಕ್ ದಾಲ ನೂರ್ಪಟ ಆತ್ ಗೊತ್ತಾಯಿಜಿ. ಇಜ್ಜಿಂಡ ಜೋಕುಲೆನ್ ಪೂರ ಪತೊಂದು ಬರ್ಪುಂಡ ಬಾರಿ ಬಂಗ ಆಪುಂಡು ಈ ನೂರ್ಪಟಡ್. ಅಂಚ ವನಸುದ ಸಾಲಡ್ ಯಾನ್ಲ ಉಂತಿಯೆ.
ಯಾನ್ಲ ಮೂಲು ವನಸಾದ್ ಬೊಕ ಯಾನ್ ಮುಲ್ಪರ್ದ್ ಪಿದಡಿಯೆ. ಪ್ರಸಾದ ಪೂರ ಪೂರ ಗೆತೊಂದಿತ್ತೆ. ವನಸಾದ್ ಪಿದಯಿಡ್ದ್ ಬರ್ಪಿನ ಎಂಟ್ರಿಂಗ್ ಇತ್ತುಂಡು. ಅಂಚ ಬೊಕ ಎಂಕ್ ಡೈರೆಕ್ಟ್ ಬೆಳ್ಮಣ್ದ ಒಂಜಿ ಬಸ್ ತಿಕ್ಕುಂಡು. ಅಂಚಾದ್ ಬಸ್ಸುಡು ಕುಲ್ಲಿಯಾನ್.
ಕಾಪು ಮಾರಿಗುಡಿಕ್ ಪೋದು ಬತ್ತ್ಯಾರ್ ಅಂತೂ ದುವಿನ್ ಲೆತೊಂದು ಬತ್ತಿಲಕ್ಕಲಾಂಡ್. ಅಲ್ತರ್ದೆ ಬಾಲ್ವಾಡಿರ್ದ್ ಲೆತೊಂದು ಬತ್ತೆ ದುವಿನ್. ಯಾನ್ ಎನ್ನಿಯೆ ಅಂತೂ ಇನ್ ಲೇಟ್ ಆಪುಂಡು ದಾನೆಂದ್. ಒಬ್ಬ ಜನ ಪಂಡ ಜನನೇ ಕಾಪು ದಪ್ಪೆನಡೆಗ್ ಬೈದಿನ ಜನಕುಲು ಪಂಡ ಓ ರಾಮ. ಇನಿಯೇ ಒಂಜಿ ರಡ್ಡ್ ಸಾವಿರ ಜನ ಮುಟ್ಟ ಇತ್ತೆರ್. ರಡ್ಡ್ ಸಾವಿರ ಜಾಸ್ತಿ ಆವು ನನಲ ಬರೊಂದಿತ್ತೆರ್. ಯಾನ್ ಅಡೆ ಪೋನಗ ಗಂಟೆ ಪತ್ತೊಂಜಿ ಅಂದ್ ಪತ್ತೊಂಜಿ ಇರುವ ಆದಿತ್ತುಂಡು ಅಡೆ ಪೋ ಪೋನಗ. ಅಂತ ಉಲಯಿಡ್ ದೇವಿನ ಅಪ್ಪೆನ ಉಲಯಿಡ್ ಪೂಜೆ ತೂವರೆ ತಿಕ್ಕುಂಡು ಲಾಯ್ಕ್ಡ್. ಅಂತೂ ಜನಲ ಮಸ್ತ್ ಮನಸ್ಸು ಸಮಾಧಾನ ಆಂಡ್. ಉಲಯಿ ಉಲಯಿ ಮಾತ ದೇವೆರ್ನ ಗೋಪುರ ಮಾತ ಉಲಯಿ ಪೋದು ತೂನಗ ಮಸ್ತ್ ಪಂಡ ಮಸ್ತ್ ಖುಷಿ ಆಂಡ್. ಅಂತೂ ಪೋದು ಬತ್ತಿನಲ ಸಮಾಧಾನ ಆಂಡ್. ಯಾನ್ ಒರ ಎನ್ನ ಇತ್ತೆ ಪೋಪುಜಿಂದ್. ಎಂಕ್ ದಾದನಗ ಇಂಚ ದೊಂಬು ಮಾತ ಪೋಯಿ ಪೆಟ್ಟಿಗೆ ಸುರು ಆಪುಂಡು. ಮಲ್ಲೆಜ್ಜಿ ಏನಲ ಆವೊಡು ಪಂದ್ ಪಿದಾಡಿನಿ. ಅಂಚ ಪೋದು ಬತ್ತಿನೇಟ್ ಒಂಜಿ ಆಂಡ್. ಪೋನಗ ಒಂತೆ ಬಂಗನೆ ಆಂಡ್ ಎಂಕ್. ಮೂಜಿ ಬಸ್ ಪಗತೊಂದು ಒಂತೆ ಬಂಗಡೆ ಪೋಯೆ. ದಾಯೆ ಪಂಡ ಒಟ್ಟುಗಾದ್ ಪೋಪಿನ ಬೇತೆನೆ, ಈ ಒರಿ ಒರಿ ಪೋಪಿನ ಒಂಜಿ ಬಾರಿ ಬಂಗನೆ ಪನೊಲಿ. ಅಂಚ ಬರ್ನಗ ಎಂತು ಕಾಪುದಪ್ಪೆ ಎಂಕ್ ಮಸ್ತ್ ಪಂಡ ಮಸ್ತ್ ಸುಲಭಡ್ ಪೋಪಿಲಕ ಮಲ್ತೆರ್. ಯಾನ್ ನಡತೊಂದು ಬರ್ನಗ ಅವ್ಲೇ ಎದುರುಡು ಬಸ್ ಉಂತುದಿತ್ತುಂಡು, ರಪ್ಪ ಬಲ್ತೊಂದು ಪೋಯೆ. ಅಂಚ ಡೈರೆಕ್ಟ್ ಕಾಪುರ್ದು ಬೆಳ್ಮಣ್ಗ್ ಬಸ್ ತಿಕ್ಕಂಡು. ಅಂಚ ಬೆಳ್ಮಣ್‌ರ್ದ್ ಎನ್ನ ಟೂ ವೀಲರ್ ಇತ್ತುಂಡು ಸೀದಾ ಬತ್ತೆ. ಆತನಗ ಧ್ರುವಿನ ಬಾಲ್ವಾಡಿಗ್ ಲೆತ್ತೊಂದು ಬರ್ರೆ ಲಾಯ್ಕಾಂಡ್. ರಡ್ಡರೆ ಗಂಟೆಗ್ ಕರೆಕ್ಟ್ ಟೈಮ್ ಯಾನ್ ರೀಚ್ ಆಯೆ. ಅಂತೂ ಪೋನಗಂತೆ ಬಂಗಡೆ ಪೋಲ ಬಂದಿತ್ತು ನಂದು. ಬರ್ನಗಂತೆ ಆರಾಮಡ್ ಬರ್ರೆ ತಿಕ್ಕಂಡದೆ ಅಪ್ಪೆನ ಆಶೀರ್ವಾದ. ಅಂಚ ದಾದನ್ನಗ ಮಸ್ತ್ ಖುಷಿ ಆಪುಂಡು ಮಾರಿಗುಡಿ ತೂನಗ. ಎಲ್ಲೊಂಜಿ ಒರ್ಂಬ ತಾರೀಕುಗ್ ಸ್ವರ್ಣ ಗದ್ದಿಗೆಡ್ ಅಪ್ಪೆ ಕುಲ್ಲೊಂದು ಮೆರವಣಿಗೆಡ್ ಬರ್ರೆ. ಅಂಚ ಮೆರಡ ಪಂತೆನ ಆಂಡ ಪೋಯಿಂದ್. ದಾಯೆ ಪನ್ನಗ ಅವು ಮಾತ ನಮಕ್ ತಿಕ್ಕೊಡು ಪಂಡ ನಮಕ್ ಪುಣ್ಯ ಬೋಡು, ಅವು ಮಾತ ನಮ್ಮ ಭಾಗ್ಯ ಆವೊಡು. ಅಂಚಿನೈಕ್ ವಾ ವಾ ಜಾತ್ರೆ ಅಡೆ ಇಡೆ ಮಾತ ತಿರ್ಗುಣ ನಮ ನಮಕೊಂಜಿ ಇಂಚಿನ ಮಾತ ಭಾಗ್ಯಲೆಗ್ ಮಾತ ನಮ ಪೋಡು ಪಂದ್ ಎನ್ನುದೆ. ಎಂಕ್ ಆಸೆ ಉಂಡು ಪೋರೆ, ಮೇರೇನನ್ಪೆರ ಗೊತ್ತುಜ್ಜಿ ಐತಾರ.
ಬೊಕ ದಾದನ್ನಗ ನವದುರ್ಗ ಲೇಖನ ಪುಸ್ತಕ ಬರೆತಿನಗಲೆಗ್ ಪ್ರಸಾದ ಇನಿ ಕೊರಿಯೆರ್, ಬರೆವಂದಿನಗಲೆಗ್ಲ ಕೊರಿಯೆರ್ ಪ್ರಸಾದ. ಅಂಚ ಮಾತೆರೆಗ್ಲ ಬತ್ತಿನಗಲೆಗ್ ಒಂಜಿ ರೂಪಾಯಿ ಕಾಸು ದಾಂತೆ ಪ್ರಸಾದ ಕೊರಿಯೆರ್. ಇಜ್ಜಿಂಡ ನಮ ಇಂಚ ಪೂರ ಆಂಡ ಒಂಜಿ ಇರ್ನೂದು ರೂಪಾಯಿದ ಚೀಟಿ ಮಲ್ಪುಲೆ, ಅವು ಚೀಟಿ ಮಲ್ಪುಲೆ, ಅವು ಪೂರ ದಾಲ ಇಜ್ಜಿ. ತೋಜ್ಪಾವೆ ನಿಗಲೆ ಬೋಡಾಂಡ ಒಂಜಿ ಪ್ರಸಾದ ಗಂಧ ಒಂಜಿ ಫಲವಸ್ತು ಪಾಡ್ದ್ ಕೊರ್ತೆರ್. ಬೊಕ ವನಸುಲ ಬಾರಿ ಲಾಯ್ಕ್ ಇತ್ತುಂಡು. ವನಸುಲ ನುರ್ಪಟ ಇತ್ತುಂಡು ಆಂಡ ಎಂಕ್ ಒಂತೆ ಆರಾಮಡ್ ಪೋದು ತಿಕ್ಕುಂಡು. ಅಂಚ ಪೋದು ವನಸ್ ಮಲ್ತುದು ಬೊಕ ಬತ್ತೆ ಯಾನ್. ಅಂಚ ನವದುರ್ಗ ಪುಸ್ತಕ ಬರೆವಂದಿನಗಲೆಗ್ ಇತ್ತೆ ನನಲ ಎನ್ನೊಂದು ಉಪ್ಪರ್ ಯಾನ್ ಬರೆಯೊಡಿತ್ತುಂಡು ಬರೆಯೊಡಿತ್ತುಂಡು ಇಂದ್. ಅಂಚ ಇನಿ ಬೈದಿನಗುಲು ಮಸ್ತ್ ಜನಕ್ ಇನಿ ಪುಸ್ತಕ ಬರೆಯರೆಗ್ ಅವಕಾಶ ಮಲ್ತ್ ಕೊರ್ತೆರ್. ಬೈದಿನಗುಲು ಮಸ್ತ್ ಜನ ಆ ಜಾಗಡೆ ಪುಸ್ತಕ ಬರೆದ್ ಅದಗನೆ ಒಪ್ಪಿಸಾಯೆರ್. ಒರ್ಂಬ ಪೇಜ್ ಒರ್ಂಬ ನವದುರ್ಗೆರ್ನ ಒರ್ಂಬ ಪುದರ್ ಒರ್ಂಬ ಸಲ ಒರ್ಂಬ ಪೇಜ್ ಅವುಲೆ ಬರೆದ್ ಕೊರಿಯೆರ್ ಮಸ್ತ್ ಜನ. ಅಂಚ ಬರೆವಂದಿನಗಲೆಗ್ಲ ಈ ಒಂಜಿ ಫೆಬ್ರವರಿ ಪದಿನೈನ್ ತಾರೀಕುಡ್ದು ಬೊಕ್ಕಗೆ ಒಂಜಿ ಎನ್ನುದೆರ್ಗೆ ಆನಿದ ದಿನ ಮಲ್ಪೊಡು ಪಂದ್ ದಾದನ್ನಗ ಒರ್ಂಬ ದಿನನಿತ್ಯಲ ಬತ್ತಿನ ಭಕ್ತಾಭಿಮಾನಿಲೆಗ್ ಅವುಲೆ ನವದುರ್ಗ ಪುಸ್ತಕನ ಬರೆದ್ ಅಂಚನೆ ಅವುಲೆ ಒಪ್ಪಿಸವುಲಕ್ಕ ಒರ್ಂಬ ಕೌಂಟರ್ ಮಲ್ದದು, ಸಾರಿ ಪತ್ತೊಂಜಿ ಕೌಂಟರ್ ಮಲ್ದದು. ಒಂಜಿ ಕೌಂಟರ್ಡ್ ಏತ ಸೊನ್ಪತ್ ಮೂಜಿ ಜನನ ಇಂಚ ಪಂಡೆರ್ ಎಂಕ್ ಆತ್ ಕೇಂಡ್. ಆಂಡ ಯಾನ್ ಒಂಜಿ ದಾದ ಪನ್ನಗ ನವದುರ್ಗ ಪುಸ್ತಕ ನಿಕುಲು ಬರೆಯೊಡು ಪಂದಾಂಡ ಪದಿನೈನ್ ತಾರೀಕು ಪೋಡಿಗೆ ಪುದರ್ ಕೊರ್ರೆಗ್. ಅಂಚ ಪದಿನೈನ್ ತಾರೀಕು ಪೋದು ನಿಕುಲು ನನಲ ಬರೆವೊಡು ಎಂಕ್ ಬರೆತುಜಿ ಇಂದ್ ನಿಕ್ಲೆಗ್ ಒಂಜಿ ಎಲ್ಯ ಬೇಜಾರ್ ಆತರ ಒಂಜಿ ಏನಲ ಉಪ್ಪು ಅಂಚ ಉಪ್ಪುನಗಲೆಗ್ ಪೋದು ಬರೆವೊಲಿ. ಅಂಚ ಒರ್ಂಬ ಶಿಲಾ ಸೇವೆ ಕೊರ್ನಗಲೆಗ್ ಕಾಪುನಪ್ಪೆನ ಜೋಕುಲು ಪಂದ್ ಉಂದು ಮಲ್ಪೆರ್. ಎಂಕಲೆಗ್ ಒಂಜಿ ಶಿಲಾ ಸೇವೆ ಕೊರ್ಪಿನಂಚಿನ ಭಾಗ್ಯ ಇತ್ತುಂಡು ಅಂಚ ಕೊರಿಯ. ನನಾತ್ ಕೊರೊಡು ಪನ್ಪಿನಗಲೆಗ್ ಒರ್ಂಬ ಶಿಲಾ ಸೇವೆಲ ಕೊರೊಲಿಗೆ. ಅಂಚ ನಿಗಲೆಗ್ ಏತ್ ನಿಗಲ್ಡ ಸಾಧ್ಯ ಉಂಡು ದೇವೆರ್ ನಿಗಲೆಗ್ ಏತ್ ಕೊರ್ರೆ ಸಾಧ್ಯ ಉಂಡು ತೂಲೆ ಆತೆ ನಿಗುಲು ಕೊರ್ಲೆ. ಅಂಚ ಇತ್ತೆ ಉಂದು ಸೀರೆ ಮಾಪುನ ಮುಟ್ಟ ಸಾಕಾತುಂಡು ದಾಯೆ ಪನ್ನಗ ಈ ಸೀರೆ ತುತೊಂದು ಈ ದೊಂಬುಗು ಪೋಡು ಪಂದಾಂಡ ಸಾಕ ಬೇಕಾಪುಂಡು. ಅಂಚ ಇತ್ತೆ ಅವರ ಫ್ರೆಶ್ ಆವೊಡು. ಅಂಚ ಫ್ರೆಶ್ ಆದ್ ಯಾನ್ ಬೆಳ್ಮಣ್ ಒಂಜಿ ಫ್ರೆಶ್ ಜ್ಯೂಸ್ ಪರ್ನಿ ಲೆಮನ್ ಸೋಡಾ. ಅಂಚ ಒಂಚೂರು ಲಾಯ್ಕ್ ಆಂಡ್ ಎಂಕ್ ಒಂತೆ ವೀಕ್ ಆವೊಂದಿತ್ತುಂಡು ಒಂಥರ ವೀಕ್ನೆಸ್ ದಲ್ಕ ಆವೊಂತುಂಡು. ಒಂತೆ ನಮಕ್ ದಾದನಗ ದೊಂಬು ಪೋದು ಬತ್ತುಂಡ ಸೆಕೆ ಪೂರ ಆಂಡ ಆಪುಜಿ ಎಂಕ್ ಅಂಚ.
ನವದುರ್ಗ ಲೇಖನ ಯಜ್ಞದ ಪುಸ್ತಕ ಬರೆತಿನಗಲೆಗ್ ಈ ಒಂಜಿ ಪ್ರಸಾದ ಕೊರ್ತೆರ್. ಕಾಪುದ ಗಂಧ ಪ್ರಸಾದ ಅಂಚನೆ ಕಲ್ಸಕ್ಕರೆ ಬೊಕ ಬೇಳೆದ ಪೊಡಿತ ಮಾತ ಬೊಕ ಒಂಜಿ ಫಲವಸ್ತು ಉಂದು ಮಾತ ಪ್ರಸಾದ ನಮ್ಮ ಇಲ್ಲಡ್ ಬರೊಡಾಂಡಲ ಒಂಜಿ ಭಾಗ್ಯ ಬೋಡು. ಅಂಚನೆ ಹಣ್ಣು ಕಾಯಿ ಪೂರ ಮಲ್ದೆ. ಅಂಚನೆ ಯಾನ್ ನಿಗಳ ಕೇನುದಾದನಗ ನವದುರ್ಗ ಲೇಖನ ಯಜ್ಞ ಪುಸ್ತಕ ಬರೆಪಾರ್ ಪಂದಾಂಡ ಫೆಬ್ರವರಿ ಪದಿನೈನೆಡ್ ಬೊಕ್ಕ ಪೋಲೆ ಅಪ್ಪೆನ ಜಾಗಡೆ ಕುಲೊಂದು ಬರೆಲೆ ಪನೊಂದು ಈ ಒಂಜಿ ವಿಡಿಯೋ ಮುಗಿತೊಂದುಲ್ಲೆ. ಎನ್ನ ವಿಡಿಯೋನ್ ತೂದು ಸಪೋರ್ಟ್ ಕೊರ್ನ್ಯ ಮಾತೆರೆಗ್ಲ ಸೊಲ್ಮೆಲು. ತುಳುವೇದಿಗ್ ನನ ಮಿತ್ತ್ಲ ಇಂಚ ಸಪೋರ್ಟ್ ಕೊರ್ಲೆ. ಅಂಚನೆ ಎನ್ನ ವಿಡಿಯೋ ತೂಯಿನಗುಲು ಶೇರ್ ಲೈಕ್ ಕಮೆಂಟ್ ಮಲ್ಪುಲೆ. Thank you for watching. Next video ತಿಕ್ಕುವ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬಾಯ್ ಬಾಯ್.